ಈ ಪಲಾವ್ ನೀ ನೀವು ತಿಂದರೆ ಮತ್ತೆ ಮತ್ತೆ ತಿಂತಾನೆ ಇರ್ತೀರಾ. ಹಲೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮ್ಗೆ ಏನು ಮಾಡಿ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ ತರಕಾರಿ ಪಲಾವ್. ನಿಮ್ಗೆ ಯಾವುದೆಲ್ಲ ವೆಜಿಟೇಬಲ್ಸ್ ಇಷ್ಟ ಅಲ್ಲ ಎಲ್ಲ ವೆಜಿಟೇಬಲ್ಸನ್ನು ತಗೊಳ್ಳಿ. ತಗೊಂಡ್ಬಿಟ್ಟು ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಳ್ಳಿ. ಇದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಗೆ ಕೊತ್ತಂಬರಿನ ತಗೊಂಡಿದ್ದೀನಿ. ಇದಾದಮೇಲೆ ಇಲ್ಲಿ ನನಗೆ ಬೀಟ್ರೂಟ್ ನೋಡಿದ ತಕ್ಷಣ ಒಂದು ಟಿಪ್ ಕಾಣಿಸುತ್ತೆ. ಯೂಶುವಲಿ ಬೀಟ್ರೂಟ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ? ತಿನ್ನೋದಕ್ಕೆ. ಯಾರಿಗೆಲ್ಲ ಅದನ್ನು ತಿನ್ನೋಕೆ ಇಷ್ಟ ಆಗಲ್ವಲ್ಲ ಅವ್ರು ಏನು ಮಾಡಿ ಅಂತಂದರೆ ಬೀಟ್ರೂಟನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಅಥವಾ ತುರ್ಕೊಳ್ಳಿ. ಗ್ರೈಂಡರ್ಗೆ ಹಾಕಿಬಿಟ್ಟು ಇದರ ರಸನ ಸಪ್ರೇಟ್ ಮಾಡ್ಕೊಳ್ಳಿ. ಇದಾದಮೇಲೆ ಇದನ್ನು ಇದಕ್ಕೆ ಗ್ಯಾಸ್ ಮೇಲೆ ಇಡಿ. ಇದಕ್ಕೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಹಾಗೆ ಒಂದು ಸ್ಪೂನ್ ಆಲೋವೆರಾ ಜೆಲ್ಲು, ಹಾಗೆ ಒಂದು ವಿಟಮಿನ್ ಇ ಟ್ಯಾಬ್ಲೆಟ್ನ ಹಾಕಿ ಚೆನ್ನಾಗಿ ಕುದಿಸಿ. ಇದಾದಮೇಲೆ ಇದು ಒಂಥರ ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ, ಅಲ್ಲಿವರೆಗೂ ಕುದಿಸಿ. ಕುದಿಸಾದ್ಮೇಲೆ ಸಪ್ರೇಟಾಗಿ ಒಂದು ಹತ್ತು ನಿಮಿಷ ಎತ್ತಿಡಿ. ತಣ್ಣಗಾದಮೇಲೆ ಡೈಲಿ ಸ್ನಾನ ಮಾಡುವಾಗ ಅಥವಾ ಮುಖ ತೊಳೆಯೋಕ್ಕಿಂತ ಹತ್ತು ನಿಮಿಷ ಮುಂಚೆ ಇದನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶೆಲ್ಲ ಯೂಸ್ ಮಾಡ್ಕೋಬೇಡಿ. ಈ ಥರ ಮಾಡಿದರೆ ನಿಮ್ಮ ಮುಖದಲ್ಲಿರೋ ಆ್ಯಕ್ನೆ, ಡಾರ್ಕ್ ಸರ್ಕಲ್ಸ್ ಹಾಗೆ ಪಿಂಪಲ್ಸ್ ಇದು ಯಾವುದೂ ಇರಲ್ಲ. ನ್ಯಾಚುರಲಿ ಸ್ಕಿನ್ ಗ್ಲೋ ಆಗುತ್ತೆ. ಇದನ್ನು ನಾನು ಕೂಡ ಟ್ರೈ ಮಾಡಿದ್ದೀನಿ, ತುಂಬಾ ಯೂಸ್ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಬೇಕಾದರೆ ನೀವೇ ವಾವ್ ಅಂತೀರಾ, ಓಕೆನಾ? ಇದಾದಮೇಲೆ ಇದಕ್ಕೆ ನಾನಿವಾಗ ಜಾರ್ಗೆ ಮಸಾಲೆಗೆ ಏನು ಮಾಡ್ಕೋತಿದ್ದೀನಿ ಅಂತಂದರೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಮತ್ತು ಕೊಬ್ಬರಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಶುಂಠಿ, ಇದನ್ನೆಲ್ಲ ಹಾಕಿ ಗ್ರೈಂಡರ್ ಮಾಡ್ಕೊಳ್ಳೋಣ ಮಸಾಲೆಗೆ, ಓಕೆನಾ? ಖಾರಕ್ಕೆ ಇದೆಲ್ಲ ಚೆನ್ನಾಗಿ ಗ್ರೈಂಡ್, ನೀರೇನು ಹಾಕೋಬೇಡಿ, ಅವಶ್ಯಕತೆ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ, ಓಕೆನಾ? ನೋಡಿ, ಇಷ್ಟು ಸಣ್ಣದಾಗಿ ಸಾಕು, ತೀರಾ ತರಿ ತರಿನೂ ಬೇಡ, ತೀರಾ ನುಣ್ಣಗೂ ಬೇಡ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿದ್ದರೆ ಸಾಕು. ನೋಡಿ, ಈ ಥರ ಆಗಿದೆ. ಇದಾದಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಎಲ್ಲ ಮಸಾಲೆ ಸ್ಪೈಸಸ್ನ ಹಾಕ್ಕೊಳ್ಳೋಣ, ಓಕೆನಾ? ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ಟಾರ್ ಹೂವು, ಸ್ವಲ್ಪ ಮೆಣಸು. ಏನಕ್ಕಂದರೆ ಮೆಣಸು ಬೇಗ ಡೈಜೆಸ್ಟ್ ಆಗುತ್ತೆ, ಹಾಗಾಗಿ ಮೆಣಸು ಎಲ್ಲ ಹಾಕಿ ಚೆನ್ನಾಗಿ ಏನು ಮಾಡೋಣ ಅಂದರೆ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಹೆಚ್ಚಿಟ್ಟಿರೋ ಎಲ್ಲ ತರಕಾರಿ, ಸಾಸಿವೆ, ಜೀರಿಗೆ ಇದೆಲ್ಲನೂ ಹಾಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ? ಇವಾಗ ಫಸ್ಟ್ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ, ಅದಾದಮೇಲೆ ಆಲೂಗಡ್ಡೆ, ಅದಾದಮೇಲೆ ಕ್ಯಾರೆಟ್, ಬೀಟ್ರೂಟ್, ಬೀನ್ಸ್, ಹಾಗೆ ಬದನೆಕಾಯಿ. ನೀವು ಬೇಕಂದರೆ ನೀವು ಗೋಬಿ ಕೂಡ ಹಾಕೋಬೋದು, ಅದಾದಮೇಲೆ ಸೌತೆಕಾಯಿ ಹಾಕೋಬೋದು. ನಿಮಗೆ ವೆಜಿಟೇಬಲ್ಸ್ ಏನೇನು ಬೇಕಲ್ಲ ಪ್ರತಿಯೊಂದನ್ನು ಹಾಕ್ಕೊಳ್ಳಿ, ಓಕೆನಾ? ತುಂಬಾ ರುಚಿಯಾಗಿರುತ್ತೆ. ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದರೆ ಏನಪ್ಪ ಅಂದರೆ ಟೊಮೊಟೊ ಹಣ್ಣನ್ನು ಹಾಕ್ಕೋಬೇಡಿ. ಏನಕ್ಕಂದರೆ ಟೊಮೊಟೊ ಹಾಕಿಬಿಟ್ರೆ ಅದು ಹುಳಿ ಆಗುತ್ತೆ ಅಲ್ವಾ, ತರಕಾರಿಗಳು ಬೇಗ ಬೇಯಲ್ಲ. ಒಂದು ಮುಕ್ಕಾಲು ಭಾಗ ತರಕಾರಿಗಳು ಬೆಂದಿದೆ ಅಂದಾದಮೇಲೆ ನಾವು ಟೊಮೊಟೊ ಹಣ್ಣನ್ನು ಹಾಕೋಬೋದು. ಓಕೆನಾ? ಇವಾಗ ನೋಡಿ ಚೆನ್ನಾಗಿ ಕೈಯಾಡಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಈರುಳ್ಳಿ ಅವೆಲ್ಲ ತರಕಾರಿಗಳು ಮಿಕ್ಸ್ ಹಾಕಿರೋ ಒಂದು ಅರೋಮ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕಟ್ ಮಾಡಿರೋ ಮೆಂತ್ಯ ಸೊಪ್ಪು ಹಾಕಿ ಇನ್ನೊಂದು ಸರಿ ಕೈಯಾಡೋಣ. ಮೆಂತ್ಯ ಸೊಪ್ಪು ಕೂಡ ಎಲ್ಲ ಹಸಿ ವಾಸನೆ ಹೋಗಬೇಕು. ಮೆಂತ್ಯ ಸೊಪ್ಪನ್ನು ರುಬ್ಬಿ ಹಾಕಬೇಡಿ, ಅದು ಅಷ್ಟು ರುಚಿ ಕೊಡಲ್ಲ. ಇದಾದಮೇಲೆ ಅರಿಶಿನ, ಟೊಮೊಟೊ ಹಣ್ಣನ್ನು ಇವಾಗ ಹಾಕಿ, ಅದಾದಮೇಲೆ ನಾವು ರುಬ್ಕೊಂಡಿರೋ ಮಸಾಲೆನ ಹಾಕಿ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಓಕೆನಾ? ಇದಕ್ಕೂ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಓಕೆನಾ? ನೀಟಾಗಿ ಫ್ರೈ ಮಾಡಿಕೊಂಡು ಎಲ್ಲ ಹಸಿ ವಾಸನೆ ಹೋದಾದಮೇಲೆ ನಿಮ್ಮ ಎಷ್ಟು ಅಕ್ಕಿ ತೊಗೊಂಡಿರ್ತೀರಲ್ವ ಅದರ ಅಳತೆ ಪ್ರಮಾಣವಾಗಿ ನೀರನ್ನು ಹಾಕ್ಕೊಳ್ಳಿ. ಓಕೆನಾ? ಇದೊಂದು ಸ್ವಲ್ಪ ಹೊತ್ತು ಕುದಿಬೇಕು. ಓಕೆನಾ? ಕುದಾದಮೇಲೆ ನೋಡಿ ಇವಾಗೆಲ್ಲ ಕುದೀತಾ ಇದೆಯಲ್ಲ, ಇದಾದಮೇಲೆ ಫಸ್ಟು ನೀರು ಮಾತ್ರ ಹಾಕ್ಕೊಳ್ಳಿ, ಅಕ್ಕಿ ಹಾಕ್ಕೋಬೇಡಿ. ನೀರು ಹಾಕ್ಕೊಂಡು ನೀರು ಯಾವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ ಆವಾಗ ಅಕ್ಕಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಬೆಲ್ಲ ಹಾಕೋತೀನಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಅಡುಗೆಗೂ ಕೂಡ ನಾವು ಬೆಲ್ಲ ಯೂಸ್ ಮಾಡ್ತೀವಿ. ಇನ್ನೊಂದು ಸೀಕ್ರೆಟ್ ಏನಪ್ಪ ಅಂದರೆ, ಹೋಟೆಲಲ್ಲಿ ಅಡುಗೆಗಳು ಅಷ್ಟ್ಯಾಕೆ ಚೆನ್ನಾಗಾಗಿರುತ್ತೆ ಅಂತಂದರೆ ಪ್ರತಿಯೊಂದು ಡಿಶ್ಶಿಗೂ ಅವರು ಸ್ವಲ್ಪನಾದರೂ ಬೆಲ್ಲ ಹಾಕೇ ಇರ್ತಾರೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಪಲಾವಂತೂ ಸಖತ್ತಾಗಿರುತ್ತೆ. ಈ ಅಡುಗೆನ ನೀವು ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ರುಚಿ ರುಚಿಯಾದ ಉತ್ತರ ಕರ್ನಾಟಕದ ಅಡುಗೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ಇದರಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ? Thank you so much. ನಿಮ್ಮ ಫ್ರೀ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. Thank you all. Love you so much. Keep watching.